ಹಣ್ಣಿಂದ ಹಣ್ಣಿಂದ ಒಂದ್ರಾಗ ಶ್ರುತಿ ಹಣ್ಣಿಂದೆಲ್ಲ ಒಂದು ತಟ್ಟೆ ಒಳಗೆ ಇಟ್ಕೊಂಬರ್ರಿ ಹೋಗ್ರಿ ಬೇಗ. ಅಲ್ಲಿ ಹಣ್ಣುಗಳದಾವ ಗೀತಾ, ಅಲ್ಲಮ್ಮ ಹಣ್ಣುಗಳದಾವಲ್ಲ ಒಂದು ತಟ್ಟೆಲಿ ಇಟ್ಕೊಂಬರ್ರಿ. ಅಲ್ಲಿ ಹಣ್ಣು ಇದಾವ ನೋಡಿ ಬುಟ್ಟೆಲಿ.
ಬನ್ನಿ ಬನ್ನಿ, ಬೇಗ ಬರ್ಬೇಕು.
ಅಷ್ಟು ಹಣ್ಣುಗಳು ಇಟ್ಕೊಂಬರ್ರಿ.
ವಿಡಿಯೋ ಹಿಡಿದಿದೀವಿ, ಅಡ್ಡ ಬರ್ಬೇಡ.
ಚೇತು ಚೇತು, ಒಂಚೂರು ಫೋನ್ ಮಾಡಿ ನಂದೀಶನ್ ಬೇಗ ಬಾ ಅಂತ. ಎಲ್ಲಿ ಹೋದ್ನಪ್ಪ ಅವನ ಟೈಮಿಗೆ?
ಟೈಮ್ ಎಷ್ಟಾಯ್ತು? ಟೈಮ್ ತೋರ್ಸಪ್ಪ, ಟೈಮ್ ಎಷ್ಟಾಗಿದೆ?
ಗುರುಗಳೇ.
ಮೂರು ಮೂರು ಗಂಟೆನಾ?
ಇರಿ ಇರಿ ಇರಿ.
ಏ, ಸರಿ, ಈ ಕಡೆ ಬಾ ನೀನು.
ಬಂದೆ ಬಂದೆ, ಇಲ್ಲೇ ಇದೆ.
ನೀವು ನಿಮ್ಮ ಶ್ರೀಮತಿಗೆ ಹಾಕಿ. ನಿಮ್ಗೆ ಯಾರು
ಅಲ್ಲೇ ಅದಾವ ನೋಡ್ರಿ, ಎಲ್ಲ ಅಲ್ಲೇ ಅದಾವ. ಇಲ್ಲ ಅದಾವ ನೋಡ್ರಿ, ಇಸ್ಕೊಳ್ರಿ.
ಎಲ್ಲಿ ಹೋದ್ನಪ್ಪ ಈ ಟೈಮಿಗೆ?
ಬಾರಿ ಇಲ್ಲಿ ಬೇಗ ಗೀತಾ.
ಮನ್ ಹಂಗಂದ್ ದಾರ ಕೊಡವ.
ಕಟ್ ಮಾಡು. ಹಂಗೆಲ್ಲಾರು ಬರಲ್ಲಮ್ಮ, ದೊಡ್ಡವ್ರಿಗೆ ಅಷ್ಟೇ ಚಿನ್ನಿ. ಕಟ್ ಮಾಡು.
ಇಟ್ಕೊಳ್ಳೋ.
ನಾನು ಹಾಕೋದು.
ಇಟ್ಕೊಳ್ಳೋ.
ಅಪ್ಪಾಜಿ, ಅಮ್ಮ ಎಲ್ಲ ಕರಿ, ಅಮ್ಮ ಎಲ್ಲ ಕರೀರಿ ಬೇಗ ಪಟ್ ಅಂತ. ಇಸ್ಕೊಳ್ರಿ, ಇಸ್ಕೊಳ್ರಿ, ಇಸ್ಕೊಳ್ರಿ. ವೈನಿ ವೈನಿ ಇಲ್ಲೇ ಇದಾರೆ.
ಇನ್ನೊಂದು ಹಾರ ಕೊಡಿ ನಂದೀಶ, ಬಾ ಇಲ್ಲಿ ಬೇಗ ಮುಂದಕ್ಕೆ.
ಎಷ್ಟು ಹೂವು ತಗೊಂಡ್ಬಂದಿದ್ದೀರಾ?
ಎಲ್ಲಾರು ಹಾಕ್ಬೇಕಂತ ತಂದಿದ್ದಾರೆ ಅಪ್ಪಾಜಿ.
ಹಾಕ್ಬೋರಿ ಬೇಗ ಗುರುಗಳಿಗೆ, ಹೊಂಟ್ರವ್ರು. ಇಲ್ಲ, ದೇವ್ರ ಹತ್ರ.
ಬೇಡ, ನೀನೇನ್ ಬೇಡ ಅಲ್ಲ, ಅವ್ನ್ ತಮ್ಮ
ಕರಿಯಪ್ಪ, ಕರಿಯಪ್ಪ ಬೇಗ.
ಹೋಗ್ ಬೇಗ.
ಅಕ್ಕ, ಹಾರದವಲ್ಲ ಇವಲ್ಲ.
ಅಲ್ಲಿ ಹೂವೇ ತಗೊಂಬ ಜಯ. ಅಲ್ಲಿ ಯಾವ ಸೈಡಿಗೆ ಅದನ್ನು ಕಟ್ಟಿರೋ ಹೂವು ತಗೊಂಬ.
ಅಣ್ಣ, ನೀನ್ ಹಾಕಿದ್ರ?
ಏನಿದು ಹೂವ? ಇಷ್ಟೊಂದೆಲ್ಲ ಯಾಕೆ ತಗೊಂಡ್ಬರ್ತಿದ್ರ ಹೂವನ? ಅಯ್ಯಯ್ಯೋ ಸ್ವಾಮಿ. ಏನ್ ಇಷ್ಟು ಹೂವ ಯಾಕೆ ತಗೊಂಡ್ಬರ್ತಿದ್ರ?
ಕೊಡಿ, ಕೊಡಿ, ಇಲ್ಲಿ ಹಾಕು. ಇಲ್ಲಿ ನಮ್ಮನೆ
ಸ್ವಲ್ಪ ಸೈಡ್ ಬನ್ನಿ.
ಸೈಡ್ ಸೈಡ್ ನಂದೀಶ, ಬಾ ಇಲ್ಲಿ.
ಸೈಡ್ ಬರ್ರಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ನೀವು ಆ ಕಡೆ ಹಾಕಿ ಹಾಕಿ.
ನಿಂತ್ಕೋ.
ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ಬರ್ಬೇಕು. ಬಾ ಸಾನ್ವಿ, ಬಾ ಬಾ, ಬಾ, ಬಾ. ಬಂದ್ರಾ? ಬನ್ನಿ, ಹತ್ರ ಬನ್ನಿ, ಇನ್ನು ಇನ್ನು ಬನ್ನಿ, ಹತ್ರ ಬನ್ನಿ.
ಇನ್ನೊಂದ್ ಸ್ವಲ್ಪ ಇದಕ್ಕೋರಿ. ಹಾ. ಏಯ್, ನೀನು ಹೋಗು. ಅದ್ ಬಿಡೋ, ಬಿಟ್ಟಾಕದು, ಹೋಗು.
ನೋಡಿ, ಆ ಹೂವ ಹೂವ ತಗೊಳ್ಳೋ ಮನೆ ಅದನ್ನ ಅದಕ್ಕೆ ಹೂವ ತಗೊಳ್ಳೋ.
ಪೂಜ್ಯಾಯ ರಾಘವೇಂದ್ರಾಯ
ಪೂಜ್ಯಾಯ ರಾಘವೇಂದ್ರಾಯ
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ
ನಮತಾಂ ಕಾಮಧೇನುವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ. ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ.
ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ.
ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ನೋಡಿ, ಇವತ್ತು ರಾತ್ರಿ ಮೂರ್ ಗಂಟೆ ಆಗಿದೆ.
ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್.
ಇಷ್ಟೊತ್ತನ ನೀವೆಲ್ಲರೂ ಕಾಯ್ತಾ ಇದ್ದೀರಾ. ನೀವ್
ಚೇತು, ಸೈಡು, ಚೇತು, ಸೈಡು.
ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಖಂಡಿತ ನೆಕ್ಸ್ಟ್ ನಿಮ್ಮ ಸಿಹಿ ಸುದ್ದಿಯನ್ನು ನನಗೆ ಹಂಚ್ಕೊಂತೀರಾ, ನೀವು ನನ್ನೊಟ್ಟಿಗೆ ಹಂಚ್ಕೊಂತೀರಾ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇದು ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಸಂದರ್ಭದಲ್ಲಿ ಇವಾಗ ನೀವ್ ಹೇಳ್ತೀನಿ ನೋಡಿ, ನೀವೇನ್ ಅಂದುಕೊಂಡಿದ್ದೀರೋ ಅದು ಕೆಲಸ ಯಶಸ್ವಿ ಆಗುತ್ತೆ. ಆಯ್ತಾ? ಇವತ್ತು ನಿಮ್ ಮನೆಗೆ ಬಂದಿದೀವಿ ಅಂತಂದ್ರೆ ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿ. ಓಕೆನಾ?
ಸ್ವಲ್ಪ ಆಶೀರ್ವಾದ ಮಾಡಿ.
ಪ್ರಮೋಷನ್ ಏನ್ ಇವ್ರದು?
ಜೈಕುಮಾರ್.
ಯಾವ ಡಿಪಾರ್ಟ್ಮೆಂಟ್ ಅಲ್ಲ, ಯಾವ ಏರಿಯಾ? ವಿ ಪುರಮ್ಮ. ಆಯ್ತು, ಈ ಸಲ ಸ- ಏನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಾ? ಆಯ್ತು.
ಮಾಲೆ ಮಾಲೆ
ಮಾಲೆ ಎಲ್ಲ ಬಿಡಿಯೂರಿ ಮಾಲೆ
ಆಗಿತ್ತು ಹೋಗಿ ನಿಮ್ಮ ಮನೆಗೆ.
ತಗೊಳಕ್ ಅನುಕೂಲ ದಾರಿ ಮಾಡ್ಕೊಡಿ.
ಆಯ್ತು, ಈ ಸಲ ಆಗುತ್ತೆ ಹೋಗಿ, ಈ ಸಲ ಆಗುತ್ತೆ.
ಗುರುಗಳೇ, ಬೆತ್ತದಿಂದ ಒಂಚೂರು ಆಶೀರ್ವಾದ ಮಾಡಿಸ್ಬಿಡಿ.
ಒಳ್ಳೇದಾಗ್ಲಿ, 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 ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಯ್ತು ನನಗೆ. ನಂದೇನೂ ಇಲ್ಲ, ನಂದೇನೂ ಇಲ್ಲ ಇಲ್ಲಿ, ನಂದೇನೂ ಇಲ್ಲ, ಎಲ್ಲ ರಾಘವೇಂದ್ರ ಸ್ವಾಮಿ ಅವ್ರದ್ದು.
ಮಾಡಿಸ್ಕೊಂಡೆ.
ರಾಘವೇಂದ್ರ ಸ್ವಾಮಿ ಅವರು ಒಬ್ಬರೇ ಇಲ್ಲಿ, ನಾವೆಲ್ಲ ರಾಯರು. ಆಯ್ತಾ? ಆಯ್ತು, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಕವರ್ ಹಾಕಿ, ಕವರ್ ಹಾಕಿ. ಆಯ್ತು, ಕವರ್ ಹಾಕಿ, ಕವರ್ ಹಾಕಿ.
ಒಂದ್ ಹ್ಯಾಂಡ್ ಕವರ್ ಅಲ್ಲಿ ಅಪ್ಪಾಜಿ, ಒಂದ್ ಹ್ಯಾಂಡ್ ಕವರ್ ಚೆನ್ನಾಗಿರೋದು ಒಂದು ಕವರ್ ಕೊಡ್ರಿ.
ಆಯ್ತಲ್ವಾ ಎಲ್ಲರದು? ಆಯ್ತಾ? ಖುಷಿ ಆಯ್ತಾ? ಖುಷಿ ಆಯ್ತಾ?
ಯಾರತ್ರ ಚೇಂಜ್ ಇದ್ರೆ ಕೊಡ್ರಿ.
ಗುರುಗಳೇ, ಊಟ ಮಾಡ್ಲಿ ಇದ್ರೆ ಖುಷಿ ಇಲ್ಲ ನಮಗೆ.
ದುಡ್ಡು ಚೇಂಜ್ ಇದ್ರೆ ಆಶೀರ್ವಾದ ಮಾಡಿಸ್ಕೊಂಡು.
ಮತ್ತೆ ಅತಿ ಶೀಘ್ರದಲ್ಲಿ ನಿಮ್ಮ ಮನೆಗೆ ಬರ್ತೀನಿ ನಾನು.
ಹಾ, ಖಂಡಿತ ಬರ್ರಿ ಗುರು.
ನಿಮ್ಮ ಮನೆಗೆ ಬರ್ತೀನಿ ನಾನು. ಹೌದಾ? ಬನ್ನಿ. ಇವ್ರು ತಾಯಿ ಏನ್ ಹೇಳ್ತಾ ಇದಾರೆ ನೋಡಿ.
ಅಮ್ಮ.
ಆ, ಏನ್ ಹೇಳ್ದಮ್ಮ? ಹೌದೇನಮ್ಮ?
ಅತ್ತೆ.
ಹ್ಮ್, ಮತ್ ನನ್ಗೆ ಹೋಳಿಗೆನೂ ಕೊಡ್ಲಿಲ್ಲಲ್ಲ.
ಸಲುವಾಗಿ.
ತಡ್ರಿ, ಕವರ್. ಕೆಲ್ಸಕ್ಕೆ ಹೋಗಿದ್ದೆ ಗುರುಗಳೇ, ಬಂದ್ ಮಾಡಿದ್ದು ಸಾಯಂಕಾಲ.
ಸರಿ ಸರಿ ಸರಿ, ಆಯ್ತು ಆಯ್ತು.
ಬೇಗ ಒಂದು ಫೋಟೋ ತೆಗಿ ನಂದು.
ಇವಾಗ ಆಗುತ್ತೆ ಹೋಗಿ ಅವ್ರು. ಇವಾಗ ಏನಿಲ್ಲ ಅವ್ನಿಗೆ. ಆಯ್ತು, ಬೇಗ ಬೇಗ, ಟೈಮ್ ಇಲ್ಲ ಅಲ್ಲಿ ಇದೆ.
ಬರ್ರಿ ಬರ್ರಿ.
ಆಯ್ತು, ಆಯ್ತಲ್ವಾ? ಆಯ್ತು, ಬೇಡ, ಬೇಡ. ಸರಿ,
ಬರ್ರಿ.
ನಿನ್ನ ಹತ್ರನೇ ಕೊಟ್ಟಿದ್ರಮ್ಮು, ನೀನ್ ಕೇಳಿದಕ್ಕೆ ಕೊಟ್ಟಾರ ನೋಡಮ್ಮು.
ನಿನ್ ಜೊತೆಗೆ ಇದಾರೆ ಅವರು.
ಅವ್ರಿಗೆ ಸು- ಗುರುಗಳ ಮಠದಲ್ಲಿ, ರಾಘವೇಂದ್ರ ಮಂತ್ರಾಲಯದಲ್ಲಿ ಅವ್ರಿಗೆ ಅಕ್ಷರಾಭ್ಯಾಸಕ್ಕೆ ಕೊಟ್ಟೋದ್ರು. ಯಾರೋ ಕೊಟ್ಟೋದ್ರು ಗುರುಗಳು. ಅವ್ರ ಕೈ ಕೊಟ್ಟೋಗಿದ್ದಾರೆ ಮಂತ್ರಾಲಯದಲ್ಲಿ.
ಆಯ್ತು, ಮಾಡ್ತೀನಿ ಮಾಡ್ತೀನಿ. ಆಯ್ತಾ? ಎಲ್ಲರದು ಆಯ್ತಾ? ಎಲ್ಲರದು ಆಯ್ತಾ? ಆಯ್ತು, ಆಫ್ ಮಾಡಿ, ಸಾಕು, ಆಫ್ ಮಾಡಿ.
ಮಾಡೋದೇನಪ್ಪ ಹೇಮಂತ? ಸ್ಟಾರ್ಟ್ ಆಯ್ತಾ?
ಹುಷಾರು ಹುಷಾರು.
ಸೈಡ್ ಬರಪ್ಪ ನೀನು.
ಇದನ್ನ ಗಾಡಿಗೆ
ಹ್ಞೂ ಗುರುಗಳೇ, ನಾನು.
ನಮ್ ಗಾಡಿ ಓಡ್ಸಕ್ ಬರಲ್ಲ ಅಂದ್ರೆ ನಮ್
ಗುರುಗಳೇ, ಗುರುಗಳೇ, ಇದು ಮೈಸೂರಲ್ಲಿ ಮಿಸ್ ಆಯ್ತು ಗುರುಗಳೇ, ಇವತ್ತು ಸಿಗ್ಲಿಲ್ಲ ನೀವು.
ಮೈಸೂರಿಂದ ಕರ್ಕೊಂಡ್ ಅನ್ಕೊಂಡಿದ್ವಿ ಅಪ್ಪಾಜಿ ಇದೇ ಕಾರಲ್ಲಿ.
ಅವತ್ತು ತಗೊಂಡ್ಬಂದಿದ್ದು ರಾಘವೇಂದ್ರ ಸ್ವಾಮಿ ಇದೆ. ಹಾ, ಅಲ್ಲಿ ಫೋಟೋ.
ಇದನ್ನ ತಗೊಂಡಿದ್ರಾ?
ಹ್ಞೂ ಅಪ್ಪಾಜಿ, ಅವತ್ತೆಲ್ಲಿ ಸಿಗ್ಲಿಲ್ವಲ್ಲ ನೀವು.
ಇದು ಇದು
ಇಲ್ಲಿ ಹಾಕದ ಚಿಯಾವಿನ?
ಬ್ಯಾಗ್ ಇಟ್ರೇನಪ್ಪ?
ಸ್ವಲ್ಪ ಡೋರ್ ಹಾಕಿ.
ಬ್ಯಾಗು ಹಣ್ಣಿಂದ ಇಡ್ಬೇಕು.
ಏನಿಲ್ಲ, ನಮ್ದಲ್ಲ.
ಯಾವ್ದು ನಮ್ದು ನಮ್ಮ ಗಾಡಿ ಅದು.
ಬರ್ತೀನಿ ಬರ್ತೀನಿ ಬರ್ತೀನಿ. ಇಲ್ಲೇ ಇರುವ.
ಲೇ ನಂದೀಶ, ಓ, ಗಾಡಿ ಓಡ್ಸೋದ?
ಅಲ್ಲೇ ಹಾಕಪ್ಪ.
ಥು, ಬೇಗ ಅವರು ಟೈಮ್ ಆಗೈತಿ.
ಈ ಕಡೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಹೋಗೋ. ಸರಿ.
ಹಾಂ, ಇರ್ಲಿ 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 ಇರ್ಲಿ.
ಯಾರು ಕಾರ್ಗೆ ನೀನೇನು ಬಿಸ್ನೆಸ್ ಮಾಡ್ತೀಯಾ? ಅವನು ಅದರೆಲ್ಲ ದುಡಿಮೆ ಮಾಡೋದು ಅದಕ್ಕೋಸ್ಕರ.
ಸೇವೆ ಆಗುತ್ತಪ್ಪ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಟೈಮ್ ಇಲ್ಲ ಇವಾಗ. ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ಹಂಗೆ ಬರ್ತಾರೆ, ಬಂದ್ಬಿಡ್ತಾರೆ ಬೇಕಾದ್ರೆ.
ಟೈಮ್ ಇಲ್ಲ. ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಇವಾಗ ಟೈಮ್ ಇಲ್ಲ. ಆಯ್ತು ಆಯ್ತು ಆಯ್ತು. ಆದ್ರೆ ರಾತ್ರಿ ನಾಲ್ಕು ಗಂಟೆಗಿದೆ, ಇಲ್ಲಿವರೆಗೂ ಕಾಯ್ತಾ ಇದ್ದೀರಲ್ವ ನಮ್ಗೆ.
ಸಂತೋಷ ಆಯ್ತು, ಖುಷಿ ಆಯ್ತು. ನಿನ್ನ ಅನುಗ್ರಹ ಇರ್ಲಪ್ಪ ಗುರುವೇ.
ಅಯ್ಯೋ ಅಮ್ಮ ತಾಯಿ ಸಾಕಮ್ಮ, ವಯಸ್ಸಾದವ್ರು ನೀವೆಲ್ಲ ಮಾಡಬಾರ್ದು. ಇಲ್ಲಿ ಎದ್ದೇಳಿ ನೀವು, ಸಾಕು. ವಯಸ್ಸಾದವರೆಲ್ಲ ಮಾಡಬೇಡಿ, ಬೇಡ ಅಂದ್ರು ನೀವು ಮಾಡ್ತೀರಪ್ಪ.
ಮಾಡ್ರಿ ಇಬ್ರು.
ವರುಣ್.
ನಂದೀಶ ಬಾ.
ಕಾರ್ಕಿ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇದೊಂದೇ ಕೊಟ್ಟಿದ್ದು, ಇಟ್ಕೊಂಡು.
ಚೂರು ಮುಂದಕ್ಕೆ ಅಷ್ಟೇ ಗುರುಗಳೇ, ಒಂದ್ ನಾಲ್ಕು ಹೆಜ್ಜೆ. ಜಯ, ಹೋಗ್ ನೋಡು. ಯಾರು ಬೇಡ. ನೀನು.
ನೀವು ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ. ಅತಿ ಬೇಗ. ಬರ್ತೀನಿ ಬರ್ತೀನಿ ಇರಿ ವಾಪಸ್ಸು.
ನಾನು ಅವಳಿಗೆ ಬೇಡ ಅಂದೆ. ಏ, ಅಲ್ಲಿ ಮುಂದೆ ಇಡ್ಬೇಕದನ್ನ. ಚೇತು, ಮುಂದೆ ಕಣೋದು.
ನಮ್ದು ನಮ್ದು ಆಯ್ತು.
ಆಯ್ತು, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾ? ಮಲ್ಕೊಳ್ರಿ, ನಾಲ್ಕು ಗಂಟೆ ಆಗಿದೆ. ಏನ್ ನೀವು ಮಲ್ಕೊಳ್ರಿ, ನಾಲ್ಕು ಗಂಟೆ ಅಲ್ಲ, ನಾಲ್ಕು ಗಂಟೆ ಆಗಿದೆ. ನೀವು ಯಾವಾಗ ಮಲಗ್ತೀರಾ ಅಂತೀನಿ ನಾನು. ನಮ್ದೆಲ್ಲ ಹಂಗೆ ಇರ್ತಾವ ಸಂಚಾರ.
ಮತ್ತೆ ಬರ್ಬೇಕು ಗುರುಗಳೇ, ದಯವಿಟ್ಟು ಬರ್ಬೇಕು.
ಆಯ್ತು ಆಯ್ತು ಆಯ್ತು.
ರಾಮನ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀರಿ.
ಖಂಡಿತ, ಖಂಡಿತ.
ಆಯ್ತು, ಒಳ್ಳೇದಾಗ್ಲಿ. ಆಯ್ತು, ಬರ್ತೀನಿ. ಇನ್ನೊಂದ್ಸಲ ಹೇಳ್ಬಿಡಿ ಎಲ್ಲರೂ. ಪೂಜ್ಯಾಯ ರಾಘವೇಂದ್ರಾಯ.
ಜಯ. ರಾಘವೇಂದ್ರಾಯ.
ಸತ್ಯ ಧರ್ಮರತಾಯ ಚ.
ಸತ್ಯಧರ್ಮರತಾಯ ಚ.
ಭಜತಾಂ ಕಲ್ಪವೃಕ್ಷಾಯ.
ಭಜತಾಂ ಕಲ್ಪವೃಕ್ಷಾಯ.
ನಮತಾಂ ಕಾಮಧೇನುವೇ.
ಮಮತಾಂ ಕಾಮಧೇನು.
ರಾಯರಿದ್ದಾರೆ.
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 ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.